ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೊಸ ಅಯೋಧ್ಯ ಗ್ರಾಮದಲ್ಲಿ ಇಲ್ಲಿನ ಜನರು ಚರಂಡಿ, ಸಿಸಿ ರಸ್ತೆಗಳು, ಕುಡಿಯುವ ನೀರು ಹಾಗೂ ಇನ್ನು ಅನೇಕ ಮೂಲಭೂತ ಸೌಕರ್ಯಗಳು ಇಲ್ಲದೆ ವಂಚಿತರಾಗಿದ್ದಾರೆ. ಈ ಹೊಸ ಅಯೋಧ್ಯ ಗ್ರಾಮದಲ್ಲಿ ಈ ಸಮಸ್ಯೆಗಳೆಲ್ಲ ಅರಿತು ತಾಲೂಕು ಪಂಚಾಯಿತಿ ಇಒ ಅಧಿಕಾರಿಗಳಾದ ರಾಮರೆಡ್ಡಿಯವರು ಗ್ರಾಮಕ್ಕೆ ಭೇಟಿ ಕೊಟ್ಟು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಾದ ಮಲ್ಲಿಕಾರ್ಜುನ ಕಡಿವಾಳ ಇವರು ಸೇರಿ ಹೊಸ ಅಯೋಧ್ಯ ಗ್ರಾಮ ವಾರ್ಡುಗಳಲ್ಲಿ ಸಮಸ್ಯೆಗಳನ್ನ ನೋಡಿ ಜನರನ್ನು ಕೇಳಿ ಆದಷ್ಟು ಬೇಗನೆ ನಿಮ್ಮ ವಾರ್ಡಿನ ಸಮಸ್ಯೆಗಳನ್ನ ಬಗೆಹರಿಸುತ್ತೇವೆ ಎಂದು ತಾಲೂಕು ಪಂಚಾಯಿತಿ ಅಧಿಕಾರಿಗಳಾದ ರಾಮರೆಡ್ಡಿಯವರು ಗ್ರಾಮದ ವಾರ್ಡಿನ ಜನರಿಗೆ ಆದಷ್ಟು ಬೇಗನೆ ಕಾಮಗಾರಿಗಳನ್ನು ಮಾಡಿಸುತ್ತೇವೆ ಎಂದು ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರೇಣುಕಾ ಗೌಡ, ವಾರ್ಡಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಿಂದ್ರ ಮತ್ತೆ 1 ರೂಪಾಯಿ ಖರ್ಚು ಮಾಡಲ್ಲ. ಉದ್ಯೋಗ ರೊಕ್ಕ ಕೆಲ್ಸಕ್ಕೆ ಹೋಗೋದ್ ಬೇಕೇನ್ರಿ? ಅವ್ರ ಅಕೌಂಟ್ ರೊಕ್ಕ ಬರ್ತಾವ. ಅವು ಹೆಂಗ ಹಾಕ್ತಾರ? ಇವ್ ಹೆಂಗ್ ಜನರು ಕೆಲಸ ಮಾಡ್ರಿ ಇವ್ರು?
ಅದು ಏನಾಗತ್ತೆ
ಇಲ್ಲಿ ನಾವು ಯಾರು ಬಂದಿರ್ತಾರ ಯಾರು ಬರ್ಲಾರ್ದಲ್ಲಿ ಪೇಮೆಂಟ್ ಆಗುತ್ತೆ ಅಂತ ತಂದು ಈಗ ಅಕೌಂಟ್ ಸ್ಟೇಟ್ಮೆಂಟ್ ತಂದು ಕೊಡ್ತೀವಿ.
ಆ ಲೈನ್ ಐತಲ್ಲ ಎಲ್ಲರೂ
ನೀವು ತಮ್ಮ ಅಕೌಂಟ್ ನನ್ನ ಕೊಡ್ತಾರೆ ಇಲ್ಲಿ.
ಇಷ್ಟು ಅಷ್ಟು ಮೇನ್ ರೋಡ್ 50 ದಿವಸ 50 ಮೇನ್ ರೋಡ್ ಬೆಂಕಿ ಟ್ರಾನ್ಸ್ಫರ್ ಸುಟ್ಟೋಗ್ಬಿಡುತ್ತೆ, ಏನಾಗುತ್ತೆ ಕರೆಂಟ್ ಇರಲ್ಲ.
ಊರ್ ಸಾರ್ವಜನಿಕ ತ್ರಾಸ ಇದ್ರೆ 1 ರೂಪಾಯಿ ಖರ್ಚು ಮಾಡಕ ಸರ್. 4 ವರ್ಷದಿಂದ ಕೇಳಕತ್ತೀವಿ ಸರ್. ಒಂದು ಟಿಪ್ಪರ್ ಮರ್ಮತ್ತಿಲ್ಲ ಪಂಚಾಯತ್, ಒಂದು ಟಿಪ್ಪರ್.
ನಾವು ಒಂದು ಐದಾರು ಊರು ಯಾರೇ ಬರ್ಬೇಕು ಟೇಬಲ್ಗಳ ಕೈ ಇರ್ತಾರೆ.
1 ರೂಪಾಯಿ ಹಾಕಿಲ್ಲ ಸರ್.
ಸೆಕ್ರೆಟ್ರಿ, PDO, ADO ಎಲ್ಲರೂ ಕೈ ಇಟ್ಬಿಟ್ರೆ ಸಾಕು, ಕೈಯಾಗಿ ಬರ್ತಾ ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ ನಾನು ಬಿಡ್ತಲ್ಲ. ಸರ್ಕಾರದಾಗ ಹೆದರಿಕೆ ಇಲ್ಲ, ಗೊಬ್ಬೆದ್ದು ಬಿಟ್ಟತ್ತಲ್ಲ. ಇಡೀ ನಮ್ಮೂರಲ್ಲ, ಎಲ್ಲವೂ ಒಂದು ತಾಲೂಕಿಗೆ ಒಂದು ಜೀಪ್ ಕೊಟ್ಟು ಒಂದು ಪಂಚಾಯತಿಗೆ ಒಂದು ತಾಲೂಕು ಅಧಿಕಾರಿ ಇವರು.
ಮೂರು ಟ್ರ್ಯಾಕ್ಟರ್ ಹೋಗ್ತಾವ ನಮ್ಮೂರಾಗ, ಮೂರು ಟ್ರ್ಯಾಕ್ಟರ್ ಹೋಗ್ತಾವ.
ಇಂಟು ಸಲ ಅಡ್ಡಾಡಿ ನನ್ಗೆ ಮರ್ಯಾದೆ ಮಾನಿಲ್ಲ. ಮೊನ್ನೆ ಕಂಡ ನೋಡ್ರಿ ಅಂತಗ ನಿನ್ನೆ ದಬ್ಸಿನ ಬರ್ರಿ ನೋಡಿ ಬರ್ರಿ ಅದನ್ನು.
10 ಟ್ರ್ಯಾಕ್ಟರ್ ರೊಕ್ಕ ಬೀಳ್ತಾವ ಹೇಳಿದ್ವಿ. ನೀವು ಸತ್ತು ಹೋತಂತಂದ್ರೆ ಒಂದೇನೋ ಪುಟ್ಟಿ ಮಾರೋ ಹಾಕೋಣ ರೊಕ್ಕ ಇಲ್ಲ ಅಂತ.
ನಾನು ಗಂಡು ಮಗ, ಇವ್ರ ಗಂಡು ಮಕ್ಕಳು ತೋರಿಸ್ ನಿಮಗೆ ಸಾವಿರ ಜನರಿಗೆ. ನೀವೆಲ್ಲರೂ ಬರ್ರಿ. ಆ ಟ್ರಾನ್ಸ್ಫರ್.
ಒಂದ್ಸಲ ಬರ್ರಿ ಸರ್, ಎಲ್ಲ ಓಣಿ ತೋರ್ಸ್ಕೊಂಡ್ ಬರ್ತೀವಿ ಸರ್. ಸ್ವಲ್ಪ ಬರ್ರಿ ಸರ್ ಒಂದ್ಸಲ.
ಈ ಅಯೋಧ್ಯೆ ವಿಲೇಜಲ್ಲಿ ಇವತ್ತು ಸ್ವಲ್ಪ ನೀರಿಂದೇನೋ ಲೀಕೇಜ್ ಸಮಸ್ಯೆ ಇದೆ ಅಂತೇಳಿ ನಮ್ಮ ಸಚಿವರ ಆಪ್ತ ಸಮಾಲೋಚಕರ ಜೊತೆ ಬಂದಿದ್ವಿ. PDOಸ್ಗೆ ಹೇಳಿದ್ವಿ, ಈ ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲೆಲ್ಲಿ ಲೀಕೇಜಸ್ ಇದೆ ಎಲ್ಲ ಐಡೆಂಟಿಫಿಕೇಶನ್ ಮಾಡ್ಕೊಂಡು ಅದನ್ನು ಸರಿಪಡಿಸಲಿಕ್ಕೆ, ಜೊತೆಗೆ ವಿದ್ಯುತ್ ದೀಪ ಮತ್ತು ಸ್ವಚ್ಛತೆ ಏನು ಡ್ರೈನೇಜ್ ಇದೆ, ಡ್ರೈನೇಜ್ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಮತ್ತು ಎಲ್ಲೆಲ್ಲಿ ಲೀಕೇಜ್ ಇದೆ ನೋಡಿಕೊಂಡು ಅದು ಸರಿಪಡಿಸಕ್ಕೆ ಹೇಳಿದ್ವಿ. ಒಂದು ವಾರದಲ್ಲಿ ಇದನ್ನು ಸಮಸ್ಯೆ ಪರಿಹರಿಸಿ ವರದಿ ಕೊಡೋಕೆ ಹೇಳಿದ್ವಿ.
ಸರ್, ಇದು 2 ತಿಂಗಳಾಯ್ತು ಪೈಪ್ಲೈನ್ ಕುಡಿಯೋ ನೀರಿನ ಸಲುವಾಗಿ.
ಇಲ್ಲ ಇಲ್ಲ
ಇಲ್ಲ, ಅದನ್ನು ವಾರ್ನ್ ಮಾಡಿದ್ದೀವಿ PDOಗೆ.
ಹಾಂ ಹಾಂ ಅವ್ರು
ಇನ್ನೊಂದ್ಸಲ ಮರುಕಳಿಸಿದ್ರೆ ಅದನ್ನ ಆ್ಯಕ್ಷನ್ ಇನಿಷಿಯೇಟ್ ಮಾಡ್ತೀವಿ.
ಅದೇ ಮಕ್ಕಳ ಗಾಡಿನೂ ಸಿಕ್ಕ ಬಿದ್ದಿತ್ತು, ಎಲ್ಲ ಎಳೆದು ಅಂತ ಹೇಳಿದ್ರು ಸರ್ ಕುಡಿ.
ಅದು ಇವತ್ತು ಗಮನಕ್ಕೆ ಬಂದಿದೆ.
ಹಾಂ,
ಅದನ್ನು PDOಸಿಗೆ ನಾವು ಎಚ್ಚರಿಸಿದ್ವಿ. ಈ ಥರ ಇನ್ನೊಂದ್ಸಲ ರಿಪೀಟ್ ಆಗಲ್ಲ. ರಿಪೀಟ್ ಆದರೆ ಅದ್ರ ಮೇಲೆ ಆ್ಯಕ್ಷನ್ ಮಾಡ್ತೀವಿ.
ಅಲ್ಲ, ಅಯೋಧ್ಯೆ ಗ್ರಾಮ ಪಂಚಾಯತ್ ಭಾಳಷ್ಟು ಸಮಸ್ಯೆಗಳಿದಾವೆ. ತಾವುಗಳು ಭಾಳ ದಕ್ಷ ಆಡಳಿತಗಾರ ಅಂತ ಕೇಳಿದ್ವಿ.
ಅದನ್ನು ಪರ್ಸ್ನಲಿ ನಾವು
ಅದ್ರ ಬಗ್ಗೆ ಸೂಕ್ಷ್ಮ
ನೆಕ್ಸ್ಟ್ ಪರ್ಸ್ನಲ್ಲೇ ಅಟೆಂಡ್ ಮಾಡ್ತೀವಿ. ನೆಕ್ಸ್ಟ್ ಸ್ವಲ್ಪ ನಮ್ಮ ಗಮನಕ್ಕೆ ಬಂದಿರಲ್ಲ, ಇವತ್ತು ತಕ್ಷಣ ಬಂದಿದೆ. ನೆಕ್ಸ್ಟ್ ಅದನ್ನು ಅಟೆಂಡ್ ಮಾಡ್ತೀವಿ.
ಸರ್, ಈ ಊರು ಹೊಲಸೆದ್ದೋಗೈತೆ. 3 ಲಕ್ಷ ರೂಪಾಯಿ ಗಟ್ರಗಿಟ್ಟಿದ್ರು. ಗಟ್ರದಾಗ ಮೇವು ಹಂಗೆ ಬೀಳದೈತೆ. ಇಲ್ಲನ್ನ ನೀರು ಇದು ಉಡ್ದೈತೆ. ಆ ಮೋಟ್ರ್ ಚಲ್ವದಾಗ ನೀರು ಹೋಗ್ತಾವ. ಮೋಟ್ರ್ ಬಂದ್ ಮಾಡಿಬಿಟ್ರೆ ಈ ನೀರೆಲ್ಲ ಮತ್ತೆ ಆ ಪೈಪ್ ಲೈನ್ಗೆ ಹೋಗ್ತಾವ. ನಾವು ಆಫೀಸ್ಗೆ ಹೋದ್ರೆ ಯಾರು ಹಚ್ಕೊಂಬೋದಲ್ಲ, ಯಾವ ಯಾವರು ಮಾತು ಕೇಳೋದಲ್ಲ. ಇದಕ್ಕೆ ತಂದಿಲ್ಲ ತಾಯಿ ಇಲ್ಲ. ನೀವೇ ನೋಡ್ರಿ ಊರಾಗ.
ಇದೇನು ಸರ್ ಇದು ಚರಂಡಿ ಇದೇನು ಪೈಪ್ಲೈನ್?
ಅದು ಪೈಪ್ ಲೈನು, ವಾಟ್ರು ಟ್ಯಾಂಕ್, ಕುಡಿಯೋ ನೀರು, ಉಳೆ ನೀರು.
ಹಾಂ, ಕುಡಿಯೋ ನೀರಾ ಅದು? ಹಾಂ ಹಾಂ
ಅದು ಒಂದು 10 ಸಲ ಹೋಗೈತೆ. ಇವತ್ತು ಸರ್ಕಾರಿ ಸಾಲಿ ಹುಡುಗರು ಬಸ್ ಸಿಕ್ಕಂಬಿಟ್ಟದ. ಅದು ಮರಮಕ್ ಮುಚ್ಚಬೇಕಲ್ರಿ.
ಹಾಂ ಹಾಂ ಹೌದು
ಅದೇ ಉದ್ದಲ್ ಮಣ್ಣು, ಇದು ಹಿರಿ ಹಿರಿ, ಇದು ಈ ಅರ್ಲಾಗ ಸಿಕ್ಕಂಬಿಡುತ್ತೆ ಬಸ್.
ಹೌದು.
ಏನಪ್ಪ ಇದೆಲ್ಲ PDO ಎಲ್ಲರೂ ಇದಾರೆ. ಅದ್ರಾಗ ಏನು ಟೇಬಲ್ ಕೆಳಗೆ ಕೈ ಇಟ್ಬಿಟ್ರೆ ಕೆಲಸ ಆಗಿಬಿಡುತ್ತೆ. ಅವ್ರು ಗಟ್ರ ತೆಗ್ದಾರೋ ಬಿಟ್ಟರೋ ಅಂತ ನೋಡೋದಿಲ್ಲ. ಬಂದು PDO ನೋಡೋದಿಲ್ಲ. ಗಟ್ರ ತೆಗ್ದಾರೋ ಬಿಟ್ಟಾರೋ ನೋಡೋದಿಲ್ಲ.
ಗ್ರಾಮದಾಗ ಇನ್ನೂ ಏನೇನು ಸಮಸ್ಯೆಗಳು?
ಭಾರಿ ಸಮಸ್ಯೆ ಇದಾವ್ರಿ. ಇದು ಒಂದು ಅಲ್ಲಿ ಲೀಸ್ಟ್ ಮಾಡಿ ನಾವು ಹೇಳ್ಬೇಕಾದ್ರೆ ಒಂದು 3 ತಾಸು ಹಿಡಿತೈತೆ.